ನಮ್ಮ ಕ್ಯಾಂಟರ್ಬರಿಯಲ್ಲಿ ಇನ್ನೊಂದು ವಿಶೇಷ, ಸಾಮಾನ್ಯವಾಗಿ ಮನೇಲಿ ಯಾರು ಇದ್ದಾರಾ ಅಂತ ನಾವು ಬಗ್ಗಿ ನೋಡ್ತೀವಿ, ಆದರೆ ಈ ಮನೆನೇ ಬಗ್ಗಿ ನೋಡ್ತಾ ಇದೆ ನೋಡಿ. ಇದು ಬಗ್ಗಿ ನೋಡೋ ಮನೆ ಅಂತಲೇ ಫೇಮಸ್ಸು. ನೋಡಿ, ಇಲ್ಲೇ ಬರೆದ್ಬಿಟ್ಟಿದ್ದಾರೆ, old house bulging over the road ಅಂತೆ. ರೋಡ್ ಮೇಲೆ ಬಗ್ಗಿ ನೋಡುತ್ತಂತೆ ಇದು, ಯಾರು ಹೋಗ್ತಾ ಇದ್ದಾರಾ ಅಂತ. ಚಾರ್ಲ್ಸ್ ಡಿಕೆನ್ಸ್ ಬರೆದಿರೋದು ಏಯ್ಟೀನ್ ಫಾರ್ಟಿ ನೈನಲ್ಲಿ. ಬಟ್ ಈ ಮನೆ ಸುಮಾರು ನೂರು ನೂರು ವರ್ಷಗಳಷ್ಟು ಹಳೆಯದು. ಇದನ್ನು ಅಷ್ಟೇ, ಇದನ್ನು ನೋಡಲಿಕ್ಕೆ ತುಂಬ ತುಂಬ ಜನ ಬರ್ತಾರೆ. ಈ ಮನೆ ಬೆಂಗಳೂರಲ್ಲಿ ಇದ್ದಿದ್ರೆ ಈ ಮನೆಗೆ ಬಗ್ಗಿ ನೋಡಿದರೆ ಬಂಗಾರ ಅಂತ ಹೆಸರಿಡ್ಬೋದಿತ್ತು. ಈಗ ಈ ಮನೆ ಬಂದು ಬುಕ್ ಶಾಪ್ ಆಗೋಗ್ಬಿಟ್ಟಿದೆ. ಸಿಕ್ಕಾಬಟ್ಟೆ ಬುಕ್ಗಳಿಟ್ಟಿದ್ದಾರೆ. ಇಲ್ಲೂ ಕೂಡ ನಮ್ಮ ಇಂಡಿಯಾ ಕಂಗೊಳಿಸ್ತಾ ಇದೆ ನೋಡಿ. ಈ ಮನೆಯ ಬಾಗಿಲು ಕೂಡ ಬಗ್ಗಿಬಿಟ್ಟಿದೆ. ಇಷ್ಟೊಂದು ತಿಕ್ಕಲ್ ಥರ ಈ ಮನೆ ಇರೋ ಈ ಮನೆನ ಯಾರೋ ಬಗ್ಗಿ ನೋಡಿ ಬ್ರದರ್ಸ್ ಅನ್ನೋರು ಯಾರು ಕಟ್ಟಿರ್ಬೋದೇನಪ್ಪ. ಭಾಗಿ ಭಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಕಾಯಿತಣ್ಣ.